ತಲೆಮೇಲಿನ ಕೂದಲು ಕಳೆದುಕೊಂಡವರು ಎಲ್ಲರೂ ಗಮನಿಸಿ. ಅಮೆರಿಕದ ಪ್ರಸಿದ್ಧ ಯುಸಿಎಲ್ಎ ಸಂಶೋಧಕರು ಹೊಸ ಮಾಲಿಕ್ಯೂಲ್ ಅನ್ನು ಕಂಡುಹಿಡಿದಿದ್ದಾರೆ. ಹೆಸರು ಪಿಪಿ405. ಇದು ಒಂದು ಕ್ರಾಂತಿಕಾರಿ ಆವಿಷ್ಕಾರ. ಇತ್ತೀಚಿನ ಪ್ರಯೋಗಗಳಲ್ಲಿ ಇದನ್ನು ಟಾಪಿಕಲ್ ಕ್ರೀಮ್ ಆಗಿ ಬಳಸಲಾಗುತ್ತಿದೆ ಮತ್ತು ಇದು ತಲೆಮೇಲಿನ ನಿದ್ರಾವಸ್ಥೆಯಲ್ಲಿರುವ ಕೂದಲು ಮೊಳಕೆಯ ಕಣಗಳನ್ನು ಪುನಃ ಸಕ್ರಿಯಗೊಳಿಸುತ್ತದೆ. ಇದರಿಂದ ನಿಜವಾದ ದಪ್ಪ ಕೂದಲು ಬೆಳೆಯುವ ಸಾಧ್ಯತೆ ಇದೆ. ಈ ಚಿಕಿತ್ಸೆಗೆ ಗೂಗಲ್ ವೆಂಚರ್ಸ್ ಹಾಗೂ ಪೆಲಾಜ್ ಫಾರ್ಮಾಸ್ಯುಟಿಕಲ್ಸ್ ಬಲ ನೀಡುತ್ತಿದ್ದು, ಈಗಾಗಲೇ ಆರಂಭಿಕ ಹಂತದ ಪ್ರಯೋಗಗಳಲ್ಲಿ ಉತ್ತಮ ಫಲಿತಾಂಶಗಳು ದೊರೆತಿವೆ. ಈ ಚಿಕಿತ್ಸೆ ನೀಡುವ ಲಾಭಗಳು ಏನು? ಇದು ಸರಳ ಟಾಪಿಕಲ್ ಬಳಕೆ, ಅಂದರೆ ಕೇವಲ ತಲೆಯಲ್ಲಿ ಹಚ್ಚುವ ಮೂಲಕ ಪರಿಣಾಮ. ಶಸ್ತ್ರಚಿಕಿತ್ಸೆಯ ಅಗತ್ಯವಿಲ್ಲ. ನೇರವಾಗಿ ಕೂದಲು ಹುಟ್ಟಿಸುವ ಮೂಲವನ್ನು ಗುರಿಯಾಗಿಸುತ್ತೆ, ಅಂದರೆ ಸ್ಟೆಮ್ ಸೆಲ್ಸ್ ಅನ್ನು ಸಕ್ರಿಯಗೊಳಿಸುತ್ತದೆ. ಹಾರ್ಮೋನಲ್ ಪಕ್ಕಪರಿಣಾಮಗಳು ಇಲ್ಲ, ಫಿನಾಸ್ಟೆರೈಡ್ ಅಥವಾ ಮಿನಾಕ್ಸಿಡಿಲ್ನಂತಹ ಔಷಧಿಗಳ ತೊಂದರೆ ಇಲ್ಲ. ಪುರುಷರು ಮತ್ತು ಮಹಿಳೆಯರು ಇಬ್ಬರೂ ಉಪಯೋಗಿಸಬಹುದಾದ ಚಿಕಿತ್ಸೆಯಾಗಿದೆ. ಆದರೆ ಕೆಲವು ನಷ್ಟಗಳು ಕೂಡ ಇವೆ. ಇದು ಇನ್ನೂ ಕ್ಲಿನಿಕಲ್ ಪ್ರಯೋಗದ ಹಂತದಲ್ಲಿದೆ. ಸಂಪೂರ್ಣ ಪರಿಣಾಮಕಾರಿ ಎನ್ನುವುದು ಇನ್ನೂ ಸಾಬೀತಾಗಿಲ್ಲ. ಮಾರುಕಟ್ಟೆಗೆ ಬಿಡುಗಡೆ ಆಗುವುದು 2027 ನಂತರ ಎಂಬ ನಿರೀಕ್ಷೆಯಿದೆ. ದೀರ್ಘಕಾಲದ ಸುರಕ್ಷತೆ ಹಾಗೂ ಪರಿಣಾಮಕಾರಿತ್ವ ಕುರಿತು ಇನ್ನೂ ಹೆಚ್ಚಿನ ಅಧ್ಯಯನ ಬೇಕಿದೆ. ಎಲ್ಲ ವಿಧದ ಕೂದಲು ಕಡಿತದ ಸಮಸ್ಯೆಗಳಿಗೆ ಇದು ಉಪಯುಕ್ತವೋ ಅಥವಾ ಅಲ್ಲವೋ ಎಂಬುದು ಇನ್ನೂ ಸ್ಪಷ್ಟವಿಲ್ಲ. ಆದರೂ ಪಿಪಿ405 ಈಗಾಗಲೇ ವಿಜ್ಞಾನ ಲೋಕದಲ್ಲಿ ಭಾರೀ ಸಂಚಲನ ಮೂಡಿಸಿದೆ. ಕೂದಲು ಮತ್ತೆ ಬೆಳೆಸುವುದು ಸಾಧ್ಯವೇ? ಸಾಧ್ಯವಿರಬಹುದು. ಇಂತಹ ನವೀನ AI ಹಾಗೂ ವಿಜ್ಞಾನ ಸಂಬಂಧಿತ ಮಾಹಿತಿ ಪಡೆಯಲು ನಿಮ್ಮ Neural AI Kannada ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಬೆಲ್ ಐಕಾನ್ ಒತ್ತಿ, ಯಾವ ವಿಡಿಯೋವನ್ನು ಮಿಸ್ ಮಾಡಬೇಡಿ.